ಮುಖಂಡರುಗಳೆಲ್ಲ ಸೇರಿ ನಮ್ಮ ಅಧ್ಯಕ್ಷರು ಸೇರಿ ನಮ್ಮ ಶಾಸಕರ ಬಗ್ಗೆ ಕೆಲವು ಮಾತಾಡ್ತಾರೆ ನಾನು ಹೇಳೋದೇನೆ ಇಷ್ಟಪಡ್ತೀನಿ ಕಿವಿ ಮಾತಾಡೋ ಕೇಳಿಸ್ತೀನಿ ಇನ್ಕ್ಲೂಡಿಂಗು ನಮ್ಮ ಮಾಜಿ ಶಾಸಕರಿಗೂ ಸೇರಿ ಯಾಕಂತಂದ್ರೆ ಕಳೆದ ಹತ್ತು ವರ್ಷದಿಂದ ಮಾಜಿ ಶಾಸಕರು ಮಾಡಿರತಕ್ಕಂಥ ಕೆಲಸ ಕಾರ್ಯಗಳನ್ನ ನೆಲಮಂಗ್ಲ ತಾಲೂಕಿನಾದಂತ ಜನತೆ ನೋಡಿ ಅವರ ಕಾರ್ಯವೈಖರಿ ಅವರ ಅಭಿವೃದ್ಧಿ ಕಾರ್ಯಗಳನ್ನ ನೋಡಿ ತಿರಸ್ಕರಿಸಿದ್ದಾರೆ ಅವ್ರನ್ನ ಜೆಡಿಎಸ್ ಅವ್ರನ್ನ ತಿರಸ್ಕರಿಸಿ ನಮ್ಮ ಕಾಂಗ್ರೆಸ್ ಶಾಸಕರಿಗೆ ಒಂದು ಅವಕಾಶ ಕೊಟ್ಟಿದ್ದಾರೆ ಆ ಅವಕಾಶನ ನಮ್ಮ ಶಾಸಕರು ಖಾಲಿ ಒಂಬತ್ತು ತಿಂಗಳಲ್ಲಿ ಅಭಿವೃದ್ಧಿ ಪಥದತ್ತ ಕ ತಗೊಂಡೋಗ್ತಿದ್ದಾರೆ ಆ ಒಂಬತ್ತು ತಿಂಗಳು ಟ್ರೈಲರ್ ನೋಡೇ ನಿಮಗೆ ತಡ್ಕೊಳಕ್ ಆಗ್ತಾ ಇಲ್ಲ ಇನ್ನು ನಾಲ್ಕು ನಾಲ್ಕು ವರ್ಷ ಅವರು ಅಭಿವೃದ್ಧಿ ಕಾರ್ಯ ಮಾಡಲಿದ್ದಾರೆ ಜನಪರ ಆಡಳಿತ ಮಾಡಲಿದ್ದಾರೆ ಅವ್ರನ್ನ ಅವ್ರನ್ನ ಕೆಲಸ ಮಾಡಲಿಕ್ಕೆ ನೀವು ಅವಕಾಶ ಮಾಡ್ಕೊಂಡು ಕೊಡಿ ಅಭಿವೃದ್ಧಿ ಅಂಥ ಕೆಲಸಕ್ಕೆ ಅಡ್ಡಗಾಲು ದಯವಿಟ್ಟು ನೀವು ಯಾವಾಗ ಈ ನಿಮ್ಮ ಹತ್ತಿ ಕಳೆದ ಹತ್ತು ವರ್ಷದಲ್ಲಿ ನೀವು ಶಾಸಕರಾಗಿದ್ದಾಗ ಮಾಡ್ತಾ ಇದ್ದಾಗ ನಾವು ಕಾಂಗ್ರೆಸ್ ಮುಖಂಡರಾಗಿರ್ಬೋದು ನೆಲಮಂಗ್ಲದ ತಾಲೂಕಿನ ಜನತೆ ಯಾವತ್ತೂ ಅವರು ವಿರೋಧ ಮಾಡಿಲ್ಲ ಇವ್ರಿಗೂ ನೀವು ವಿರೋಧ ಮಾಡ್ದಂಗೆ ಅವ್ರ ಶ ಕೆಲಸ ಮಾಡಲಿಕ್ಕೆ ಅವಕಾಶ ಮಾಡ್ಕೊಂಡು ಕೊಡಿ ಅದಾದ ನಂತರ ನಮ್ಮ ಶಾಸಕರು ಒಂಬತ್ತು ತಿಂಗಳು ಕೆಲಸ ಮಾಡಿರೋದನ್ನ ನಿಮಗೆ ಸಹಿಸ್ಕೊಳಕ್ಕಾಗ್ತಿಲ್ಲ ಹತಾಶರಾಗಿದ್ದೀರಾ ನೀವು ಹತಾಶರಾಗಿದ್ದೀರಾ ಆಕ್ರೋಶಕ್ಕೊಳಗಾಗ್ತಿದ್ದೀರಾ ಆಕ್ರೋಶಕ್ಕೊಳಗಾಗಬೇಡಿ ಅವ್ರಿಗೆ ಅವಕಾಶ ಮಾಡಿ ಅವ್ರ ಕೆಲಸನ ನೀವು ನೋಡಿ ಇಡೀ ನೆಲಮಂಗಲ ತಾಲೂಕ್ ನ ಅಭಿವೃದ್ಧಿ ಪದ್ಧತ ತಗೊಂಡೋಗಕ್ಕೆ ನಮ್ಮ ಶಾಸಕರು ಬದ್ಧರಾಗಿದ್ದಾರೆ ಆ ಕೆಲಸ ಮಾಡ್ತಿರ್ಸ್ತಾರೆ ಆ ಮಾಡೋದ್ರಿಂದ ನಿಮ್ ಎಲ್ಲಾರ್ಗು ಒಳ್ಳೆದಾಗುತ್ತೆ ಇಡೀ ತಾಲೂಕಿಗೆ ಒಳ್ಳೆದಾಗುತ್ತೆ ಅದಕ್ಕೋಸ್ಕರ ಈ ಎರಡು ಮಾತಾಡ್ತೀನಿ ಹಾ ಅದಕ್ಕೂ ನಾನು ಹೇಳ್ತೀನಿ ನಮ್ಮ ಶಾಸಕರನ್ನ ನಾನು ಹೇಳ್ತಾ ಇದ್ದೀನಿ ಪ್ರತಿ ಹಳ್ಳಿಗಳಲ್ಲಿ ಪ್ರತಿ ಹೋಬಳಿಗಳಲ್ಲಿ ಶಾಸಕರಿಗೆ ಪ್ರತಿ ಕಾರ್ಯಕರ್ತ ಪ್ರತಿ ಒಬ್ಬ ಒಂದು ಸಾಮಾನ್ಯ ಪ್ರಜೆ ಹೆಸರುಗಳು ಗೊತ್ತು ಒಂದೊಂದು ಹೋದ್ರೆ ಇಪ್ಪತ್ತೈದರಿಂದ ಮೂವತ್ತು ಜನ ಮೇಲಿನ ಹೆಸರುಗಳು ಗೊತ್ತು ಹೆಸರು ಕರೀತಾರೆ ಏ ಬಾಪಾ ವಾಸು ಇಲ್ಲಿ ಬಾಪಾ ರಾಜು ಇಲ್ಲಿ ಅಂತ ಕರೆದಿದ್ದು ಮಾತಾಡಿಸ್ತಾರೆ ಅವ್ರ ಹೆಸರುಗಳನ್ನ ಕರೆಕ್ಟ್ ಆಗಿ ಮಾತಾಡಿಸ್ತಾರೆ ಹಿಂದಿನ ಶಾಸಕರು ಗೊತ್ತೋ ಇಲ್ವೋ ನನಗೆ ಗೊತ್ತಿಲ್ಲ ಅದು ಪ್ರತಿ ಪ್ರತಿಯೊಬ್ಬರು ನಮ್ಮ ಶಾಸಕರಿಗೆ ಹೆಸರುಗಳು ಗೊತ್ತು ಪ್ರತಿ ಅಭಿವೃದ್ಧಿ ಪರ ಕೆಲಸ ಮಾಡಿದರೆ ಎಂಬತ್ತು ಸಾವಿರ ಓಟ್ ತಗೊಂಡು ಎಂಬತ್ತು ಸಾವಿರಕ್ಕಿಂತ ಹೆಚ್ಚು ಓಟ್ ತಗೊಂಡಿದ್ದಾರೆ ಮೂವತ್ತು ಸಾವಿರ ಲೀಡ್ ತಗೊಂಡಿದ್ದಾರೆ ಅದು ನಮ್ಮ ಶಾಸಕರು ಅಭಿವೃದ್ಧಿ ಊರುಗಳ್ಗೆ ಹೋದಲ್ಲೇ ಓಟ್ ಆಗ್ತಾರೆ ಜನ ಇವತ್ತು ಯಾರು ನಾಗರಿಕರು ಇಲ್ಲ ಸರ್ ನಮ್ಮ ಶಾಸಕರು ಒಳ್ಳೆ ಕೆಲಸ ಅಭಿವೃದ್ಧಿ ಪರ ಕೆಲಸ ಮಾಡ್ತಾರೆ ತಾವು ಅದನ್ನು ನೋಡಿ ದಯವಿಟ್ಟು ಅದಾದ ಮೇಲೆ ಇನ್ನೊಂದು ಮೊನ್ನೆ ಜೆ ಡಿ ಎಸ್ನ ಕಾರ್ಯಾಧ್ಯಕ್ಷರು ನಮ್ಮ ಪಂಚಾಯತಿಲಿ ಕುತ್ಕೊಂಡು ಮಾತಾಡ್ತಾರೆ ಎಂ ಕೆ ನಾಗರಾಜು ಅವರು ಎಲ್ಲ ಜ ಎಲ್ಲ ಪಕ್ಷದವರ ಒಂದು ಸಹಮತ ತಗೊಂಡು ಪಂಚಾಯಿತಿ ಕಟ್ಟಿದ್ದಾರೆ ಅಂತ ಇವರು ಅದೇ ಪಂಚಾಯತಿಲಿ ಕುತ್ಕೊಂಡು ಹೇಳ್ತಾರೆ ಅವರು ಅಭಿವೃದ್ಧಿ ಪರ ಕೆಲಸ ಮಾಡದ್ಬಿಟ್ಟು ರಾಜಕೀಯ ಕೈಗೊಂಬೆ ಆಗಿ ನಮ್ಮ ಅಧ್ಯಕ್ಷನ ಮಾಡ್ಕೊತಾರೆ ಅಂತ ಹೇಳ್ತಾ ಇದ್ದಾರೆ ಅದು ತಪ್ಪು ಅವ್ರಿಗೆ ಆ ಅವಶ್ಯಕತೆ ಇಲ್ಲ ಇವರು ರಾಜಕೀಯ ದುರುದ್ದೇಶ ಬಳಸ್ಕೊಂಡು ಅವ್ರನ್ನ ತಪ್ಪು ಅವ್ರನ್ನ ತಪ್ಪು ಬಿಂಬಿಸ್ತಿದ್ದಾರೆ ಇವರೆಲ್ಲ ತಿಳಿದೋರಿದ್ದಾರೆ ನಮ್ಮ ಅಧ್ಯಕ್ಷರಿಗೆ ಇವರು ಅವ್ರ ಪರವಾಗಿಕೊಂಡು ಯಾವ ಥರ ಒಂದು ಆಡಳಿತ ವರ್ಗ ಆಗಲಿ ಸದಸ್ಯ ವರ್ಗಗಳನ್ನ ಒಂದು ಒಟ್ಟುಗೂಡಿಸ್ಕೊಂಡು ಅಧಿಕಾರ ಮಾಡಲಿಕ್ಕೆ ಅವ್ರಿಗೆ ತಿಳಿವಳಿಕೆ ನೀಡೋಕ್ಕೆ ಇವರು ಹೇಳಬೇಕು ಅದನ್ನು ಬಿಟ್ಬಿಟ್ಟು ಮಾಜಿ ಅಧ್ಯಕ್ಷರ ಬಗ್ಗೆ ನಮ್ಮ ಮಾಜಿ ಅಧ್ಯಕ್ಷರುಗಳು ಬಗ್ಗೆ ನಮ್ಮ ಕಾಂಗ್ರೆಸ್ ಸದಸ್ಯರುಗಳ ಬಗ್ಗೆ ನಮ್ಮ ಕಾಂಗ್ರೆಸ್ ಶಾಸಕರ ಬಗ್ಗೆ ಮಾತಾಡೋದು ಅವರು ತುಂಬಾ ಕಂಡು ಅವ್ರಿಗೆ ನೈತಿಕತನೇ ಇಲ್ಲ ಈ ವಿಷಯ ಮಾತಾಡೋದಕ್ಕೆ